ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಯಾವಾಗಲೂ ನಾನು ಖಾರ ಖಾರ ಅಡುಗೆಯೊಂದಿಗೆ ಮಾತ್ರ ನಿಮ್ಮ ಮುಂದೆ ಬರ್ತಾ ಇದ್ದೆ. ಫಾರ್ the first time ನಾನಿವತ್ತೊಂದು sweet recipe ಹಿಡ್ಕೊಂಡು ಬಂದಿದ್ದೇನೆ ನೋಡಿ. ಅದು ಕೂಡ ನಮ್ಮ ಹಿತ್ತಲಲ್ಲಿ ಸಿಗುವಂತಹ ಪಪ್ಪಾಯಿ ಹಣ್ಣಿನ ಹಲ್ವ. ಈ ಪಪ್ಪಾಯಿ ಹಣ್ಣಿನ ಹಲ್ವವನ್ನು ಹೇಗೆ ಮಾಡುವುದು ಅಂತ ನೋಡಿಕೊಳ್ಳುವ ಬನ್ನಿ. ಮೊದಲಿಗೆ ಒಂದು ತುಂಬ ಹಣ್ಣಾಗಿರ್ಬೋದು ಇರಬಾರ್ದು, ಇದು ಸ್ವಲ್ಪ ಹಣ್ಣಾಗಿರ್ಬೇಕಷ್ಟೇ. ಈ ಹಣ್ಣನ್ನು ತೆಗೆದುಕೊಂಡು ಚಂದ ತೊಳ್ಕೊಳ್ಬೇಕು ಮೊದಲು. ಅದರ ಮೇಲೆ ಏನಾದರೂ ಗಲೀಜೆಲ್ಲ ಇದ್ದರೆ ಎಲ್ಲ ತೊಳ್ಕೊಂಡು ಆಮೇಲೆ ನೀಟಾಗಿ ಸಿಪ್ಪೆ ತೆಗೆದುಕೊಳ್ಬೇಕು. ಇವಾಗ ನೋಡಿ, ಇದು ಒಂದು ಕಡೆ ತುಂಬ ಹಣ್ಣಾಗಿದೆ, ಇನ್ನೊಂದು ಕಡೆ ಆಲ್ಮೋಸ್ಟ್ ಕಾಯಿ ಕಾಯಿ ಇದ್ದಾಗೆ ಉಂಟು. ನನಗೆ ಇದು ಸರಿಯಾದ ಹಣ್ಣು ಇದಕ್ಕೆ ಸಿಗಲಿಲ್ಲ. ಏನು ಅಂತ ಹೇಳಿದರೆ, ನೀವು ತಗೊಳ್ಳುವಾಗ ನೋಡಿ, ಅರೆ ಹಣ್ಣಾಗಿರುವ ಹಣ್ಣು ಇದೆ ಅಲ್ವಾ, ಅದನ್ನೇ ತೆಗೆದುಕೊಳ್ಬೇಕು. ಇವಾಗ ನೋಡಿ, ಇದರ ಬೀಜನೆಲ್ಲ ತೆಗಿತಾ ಇದ್ದೇನೆ. ಇದರ ಬೀಜ ಎಲ್ಲಿಯಾದರೂ ನಮಗೆ ಹಲ್ವದಲ್ಲಿ ಸಿಕ್ಕಿದ್ರೆ ಉಂಟಲ್ವ, ಅದೊಂಥರ ಒಗರು ಒಗರು ಅಂದರೆ ಕಹಿ ಆಗಿರ್ತದೆ. ಅದಕ್ಕೆ ಅದನ್ನು ನಾವೆಲ್ಲ ಮೊದಲೇ ಬೀಜನೆಲ್ಲ ತೆಗೆದುಕೊಳ್ಬೇಕು. ಇವಾಗ ನೋಡಿ, ಹೀಗೆ ತೆಕೊಂಡ ಹಣ್ಣನ್ನು ಚೆನ್ನಾಗಿ ತುರಿದುಕೊಳ್ಬೇಕು. ಇದು ಆಲ್ಮೋಸ್ಟ್ ಒಂದು ಸೈಡ್ ಹಣ್ಣಾಗಿರೋದ್ರಿಂದ ಇದನ್ನೊಂದು ಅಷ್ಟೊಂದು ತುರಿದುಕೊಳ್ಳುವ ಅವಶ್ಯಕತೆ ಇಲ್ಲ. ಸ್ಮ್ಯಾಶ್ ಮಾಡಿಕೊಂಡ್ರೂ ಕೂಡ ಆಗ್ಬೋದು. ಆದರೆ ಇದು ಒಂದು ಸೈಡ್ ನೋಡಿ, ಇಲ್ಲಿ ನೋಡಿ, ಇದು ನೀವು ಈಗ ಗಮನಿಸ್ಬೋದು, ಅದು ಒಂದು ಸೈಡ್ ಚೂರು ಕಾಯಿ ಕಾಯಿಯಾಗಿಯೇ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ತುರಿದುಕೊಂಡೆ ಅಷ್ಟೇ. ಇವಾಗ ನೋಡಿ, ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟು ಅದಕ್ಕೆ ತುಪ್ಪ ಹಾಕ್ಕೊಳ್ಬೇಕು. ಇವಾಗ ಬಿಸಿಯಾದ ತುಪ್ಪಕ್ಕೆ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ಏನು ಗೊತ್ತಾ, ದ್ರಾಕ್ಷಿ ಕೂಡ ಸೇರಿಸ್ಕೊಳ್ಬೇಕು. ಆದರೆ ನನ್ನಲ್ಲಿ ಈಗ ದ್ರಾಕ್ಷಿ ತಂದದ್ದು ಇರಲಿಲ್ಲ, ಅದಕ್ಕಾಗಿ ಖಾಲಿ ಗೋಡಂಬಿ ಮಾತ್ರ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೇನೆ. ಇದು ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಈ ಗೋಡಂಬಿ ಕೂಡ ಒಂದು ಘಮ ತುಂಬ ಚೆನ್ನಾಗಿರ್ತದೆ ಇದರದ್ದು. ಇವಾಗ ನೋಡಿ, ಅದೇ ನಾವು ಆವಾಗಲೇ ಗೋಡಂಬಿಯನ್ನು ಕರಿದ್ವಲ್ಲ, ಅದೇ ತುಪ್ಪಕ್ಕೆ ಇವಾಗ ಈ ತುರಿದ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಹಣ್ಣನ್ನು ತುಂಬ ನೈಸಾಗಿ ತುರಿದುಕೊಳ್ಬೇಕಾಯ್ತಾ, ದೊಡ್ಡ ದೊಡ್ಡದಾಗಿ ಇರಬಾರ್ದು ಇದು. ಅಂದರೆ ಕಾಯಿ ಇದ್ದರೆ, ದೊಡ್ಡ ದೊಡ್ಡದಾಗಿದ್ದರೆ ಅದು ತಿನ್ನುವಾಗೆಲ್ಲ ಸಿಗ್ತದೆ. ಇದರಲ್ಲಿ ನೋಡಿ, ಒಂದು ಅಲ್ಲೇ ಎಲ್ಲೋ ಒಂದು ಕಪ್ಪು ಬೀಜ ಅಲ್ಲಿ ಕಾಣ್ತದೆ, ಅದನ್ನೆಲ್ಲ ತೆಗೆದೆ ನೋಡಿ. ನಾವೆಷ್ಟು ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ಉಂಟಲ್ವಾ, ಒಂದೊಂದು ಬೀಜಗಳು ಅಲ್ಲಲ್ಲಿ ಇರ್ತದೆ ಅದು. ಇವಾಗ ಒಂದೆರಡು ಮೂರು ಸಲ ಚೆನ್ನಾಗಿ ಮಗುಚಿ ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಅದೊಂಚೂರು ಕನ್ಸಿಸ್ಟೆನ್ಸಿ ಗೊತ್ತಾಗ್ತದೆ ನೋಡಿ, ಚೂರು ದಪ್ಪ ದಪ್ಪ ಬರುವ ಹಾಗೆ ಆಗುವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಬೇಕು. ಬೆಲ್ಲ ತುರಿದು ಕೂಡ ಹಾಕ್ಕೊಳ್ಬೋದು, ಆದರೆ ಇದು ತುಂಬ ಹೊತ್ತು ಬೇಯಲಿಕ್ಕೆ ಇರೋದ್ರಿಂದ ಈ ಬೆಲ್ಲ ಬೇಯುವ ಹಂತದಲ್ಲಿ ಉಂಟಲ್ವಾ ಕರಗಿ ಹೋಗ್ತದೆ. ಹಾಗಾಗಿ ನಾನು ದೊಡ್ಡ ತುಂಡು ಬೆಲ್ಲನೇ ಸೇರಿಸ್ಕೊಂಡೆ. ಇವಾಗ ನೋಡಿ, ಆಮೇಲೆ ಇದಕ್ಕೊಂದು ಏಲಕ್ಕಿ, ಇದು ನಾವು ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಏಲಕ್ಕಿಯ ಘಮ ಇದಕ್ಕೆ ಮುಖ್ಯ ಆಗಿರ್ತದೆ. ಹಾಗಾಗಿ ಏಲಕ್ಕಿಯನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡಿ ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಇದು ಏನು ಗೊತ್ತಾ, ನಾವು ಆವಾಗಲೇ ತುಪ್ಪ ಹಾಕಿರೋದ್ರಿಂದ ಇದು ಹಲ್ವ ರೆಡಿಯಾಗಿದೆ ಅಂತ ಆಗುವ ಹಂತದಲ್ಲಿ ತುಪ್ಪ ಒಂದು ತಳ ಬಿಟ್ಟು ಮೇಲೆ ಕಾಣಲಿಕ್ಕೆ ಶುರುವಾಗ್ತದೆ. ಆ ಹಂತದಲ್ಲಿ ನಾವು ಇನ್ನೊಂದು 2 ಸ್ಪೂನ್ ತುಪ್ಪನ ಸೇರಿಸ್ಕೊಳ್ಬೇಕು. ಅಂದರೆ ಈ ಹಣ್ಣಿನ ಹಲ್ವನ ಪೂರ್ತಿಯಾಗಿ ನಾವು ತುಪ್ಪದಲ್ಲಿ ಮಾತ್ರ ಮಾಡ್ತೇವೆ. ಇದಕ್ಕೆ ಯಾವುದೇ ಹಂತದಲ್ಲಿ ನಾವು ಎಣ್ಣೆ ಸೇರಿಸುವುದಿಲ್ಲ. ಇದರಲ್ಲಿ ತುಪ್ಪದ ಗಮನೇ ಸಿಗ್ತದೆ ನಮಗೆ. ನಾವು ಇದು ಈ ತಳ ಬಿಟ್ಟು ಬರುವ ಸಂದರ್ಭದಲ್ಲಿ ನಾವು ಇದಕ್ಕೆ ಆವಾಗಲೇ ಕರಿದು ಇಟ್ಕೊಂಡಂತಹ ಗೋಡಂಬಿಯನ್ನು ಸೇರಿಸ್ಕೊಳ್ಬೇಕು. ಇವಾಗ ನೋಡಿ, ನನ್ನ ಹಲ್ವಾ ಆಲ್ಮೋಸ್ಟ್ ರೆಡಿಯಾಗಿದೆ. ಫೈನಲ್ ಸ್ಟೇಜ್ಗೆ ಬರುವಾಗ ಉಂಟಲ್ವ, ಇದಕ್ಕೆ ಬಿಳಿ ಎಳ್ಳು ಇದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಸ್ವೀಟ್ ರೆಸಿಪಿಗೆ ಗಾರ್ನಿಷಿಗೂ ಕೂಡ ಆಗ್ತದೆ. ಆಮೇಲೆ ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು ನೋಡಿ, ಅದು ಸ್ವೀಟ್ನ ಜೊತೆ ತಿನ್ನಲಿಕ್ಕೂ ಒಳ್ಳೆಯದಾಗ್ತದೆ. ಈ ಹಲ್ವಾ ಬಿಸಿ ಬಿಸಿ ಇರುವಾಗಲೇ ಇದನ್ನೊಂದು ಬಳೆ ಎಲೆ ಹಾಕಿ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಮೇಲೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಇಲ್ಲಿ ನೀವು ಗಮನಿಸಿರ್ಬೋದು, ತುಪ್ಪ ಉಂಟಲ್ವ, ಹಲ್ವದ ಬಿಸಿ ಬಿಸಿ ಹಲ್ವಕ್ಕೆ ತುಪ್ಪ ಕರಗಿ ಹೇಗೆ ಅದರಿಂದ ಇಳಿದು ಬರ್ತಾ ಇದೆ ಅಂತ. ಆಹಾ, ಈ ಸ್ವೀಟ್ ರೆಸಿಪಿ ಈಗ ಒಂದು ಸ್ಪೂನ್ ತಿಂದು ನೋಡಿ, ಅದರ ಮಜಾನೇ ಬೇರೆ. ಈ ಪಪ್ಪಾಯಿ ಹಣ್ಣಿನ ಹಲ್ವಾದ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. Thank you.